ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆ ಸಲ್ಲಿಸಿದ ಉಪಸಭಾಧ್ಯಕ್ಷ ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರದ ದಿನಮಂದಹಳ್ಳಿ ಮತ್ತು ಯಗುವ ಕೋಟೆ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಉಪಸಭಾಧ್ಯಕ್ಷರಾದ ಜೆಕೆ ಕೃಷ್ಣಾರೆಡ್ಡಿ ಗುದ್ದಲಿ ಪೂಜೆ ನೆರವೇರಿಸಿಕೊಟ್ಟರು. ಯಗುವ ಕೋಟೆಯಲ್ಲಿ ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಭಾಗವಹಿಸದ ಕಾರಣ ಉಪಸಭಾಧ್ಯಕ್ಷ ಫೋನ್ ಮೂಲಕ ಇಬ್ಬರನ್ನ ತರಾಟೆಗೆ ತೆಗೆದುಕೊಂಡರು. ತಾಲೂಕಿನಲ್ಲಿ ನಡೆಯುತ್ತಿರುವ ಎಲ್ಲ ಕಾಮಗಾರಿಗಳು ಗುಣಮಟ್ಟವಾಗಿರಬೇಕು, ಕಳಪೆ ಕಂಡು ಬಂದಲ್ಲಿ ಅವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುತ್ತೇನೆ ಎಂದು ವಿಧಾನಸಭೆಯ ಉಪಸಭಾಧ್ಯಕ್ಷರಾದ ಜೆಕೆ ಕೃಷ್ಣಾರೆಡ್ಡಿ ಎಚ್ಚರಿಕೆ ನೀಡಿದ್ದಾರೆ. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ಭಗವದಾಗ್ನೇಯ ಭಗವತ್ ಕೈಂಕರ ರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಸರ್ವದೇವತಾಭ್ರಾಯ ನಮಃ ಓಂ ಸ್ಕಂದಗ್ರಜಾಯ ನಮಃ ಓಂ ಹವ್ಯಾಯ ನಮಃ ಓಂ ಭೂತಾಯ ನಮಃ.
ಅಣ್ಣ ಈ ಕಡೆ.
ಫೋಟೋ ಮಾಡ್ತಿದ್ರಲ್ಲ, ಎಲ್ಲಿ ಫೋಟೋ? ಜವಾಬ್ದಾರಿ ಇಲ್ವೇನ್ರಿ ನಿಮ್ಗೆ? ಏನ್ ಅನ್ಕೊಂಡಿದ್ದೀರಾ ನೀವು? ಅಲ್ಲ, ಏನ್ ಅನ್ಕೊಂಡಿದ್ದೀರಾ ಅಂತ? ಹೌದ್ರಿ, ನನ್ಗೆ ನಂಗೆ ತಿಳಿಸ್ಬೇಕಾಗಿತ್ತಲ್ಲ ನೀವು. ಇಲ್ಲಿ ಏನಾದ್ರು ಡೀಟೇಲ್ಸ್ ಬೇಕಂದ್ರೆ ಯಾರನ್ನ ಕೇಳ್ಬೇಕೀಗ? ಏ ಕಾಂಟ್ರಾಕ್ಟರ್ ಇಲ್ಲ, ನೀನ್ ನೀನ್ ನಿನ್ ಕೆಲಸ ಏನು? ನೀನ್ ಇರ್ಬೇಕಲ್ಲ ಇಲ್ಲೇ. ಬಂದು ಬಂದು ಇವತ್ತು ಸಾಯಂಕಾಲ ಅಷ್ಟ್ರಲ್ಲಿ ಭೇಟಿ ಮಾಡ್ಬೇಕು ಇವತ್ತು. ಎಷ್ಟು ಮೀಟರ್ ಮಾಡಿದ್ರಿ
ಆಗ ಆಗಲ್ಲ
టోటల్ ఆత మోరీలు పోయిండా వీళ్ళు మోరీలు వేసేలేదంట. నేను పని చేపించలేదు.
ಸರ್, ಒಂದು ಎಸ್ಟಿಮೇಟ್ನಲ್ಲಿ
ಕಂಪ್ಲೀಟ್ ಆಗಲ್ಲ ಸರ್, ಇನ್ನೊಂದು ಇನ್ನೊಂದು ಸ್ವಲ್ಪ ಇದ್ದೋಗುತ್ತೆ, ಇನ್ನು ಸ್ವಲ್ಪ ಇದ್ದೋಗುತ್ತೆ.
అది కవర్ ಇಲ್ಲ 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 ಸರ್, ಇನ್ನು ಇನ್ನು ಇದೆ ಸರ್.
నెక్స్ట్ ఐదు లక్షల్లో మళ్ళీ ఇదే ఇదే కంటిన్యూ అవుతుంది సార్ ముందరికి.
ಇನ್ನು
ಇನ್ನು ಎಷ್ಟು ಗ್ಯಾಪ್ ಇರ್ತದೆ ಮೇನ್ ರೋಡ್ಗೆ?
ಇನ್ನು ಐನೂರು ಮೀಟರ್ ಇರುತ್ತೆ ಸರ್.
ಐನೂರು ಮೀಟ್ರ್.
ಈಗ ಐನೂರು ಮೀಟರ್ ಮಾಡ್ತಾ ಇದ್ದೀವಿ ಸರ್, ಇನ್ನು ಐನೂರು ಮೀಟರ್.
ಇದು ಮಾಡುವಾಗ ಅದನ್ನ ಕರೆಕ್ಟಾಗಿ ನಾವು ಅವತ್ತು ಏನು ಹೇಳಿದ್ದೇನೋ ಈ ಕಡೆ.
ಅಂತ రిజర్వ్ చేయంటారు. అది regular S C P T S P కాదు, ఇది వేరే హెడ్లో రిజర్వ్ అయ్యింది ఎస్విపి అని స్పెషల్ డెవలప్మెంట్ ప్లాన్ అంటే.
ಸರಿ, ಇವಾಗ ಇದು ಮಿಕ್ಕಿದ್ದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.